ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Rashmi Gowda. Welcome to the channel. Friends, ನಾನಿವತ್ತು ಬೇಲೂರು ಬಾಣೆನ ತೋರಿಸ್ತಾ ಇದ್ದೀನಿ. ಇದು ಎಲ್ಲಿರೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದಿರೋದು ನಮ್ಮೂರಲ್ಲಿ, ಅಂದರೆ ಕೊಡಗಿನಲ್ಲಿ ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬ ಖುಷಿಯಾಗುತ್ತೆ. ಕೊಡಗಿನ ಕುಶಾಲನಗರದಿಂದ somwarpet ಗೆ ಹೋಗೋ ರಸ್ತೆ ಬದಿಯಲ್ಲಿ ಈ ಬೇಲೂರು ಬಾಣೆ ಇರೋದು. ಬಾಣೆ ಅಂದರೆ ಒಂದು ವಿಶಾಲವಾದ ಮೈದಾನ. ಕಾಲಕ್ಕೆ ತಕ್ಕಂತೆ ಜನ ಹೇಗೆ ಬದಲಾಗ್ತಾರೆ ಹಾಗೆ ಈ ಬಾಣೆ ಸಹ ವರ್ಷದಿಂದ ವರ್ಷಕ್ಕೆ ಬದಲಾಗ್ತಾ ಇದೆ. ಹೇಗೆ ಅಂತ ನೋಡಿದ್ರೆ, ಸುಮಾರು ವರ್ಷಗಳ ಹಿಂದೆ ಈ ಬಾಣೆಯಲ್ಲಿ ಬರೀ ದನ ಕರುಗಳನ್ನು ಮಾತ್ರ ಕಾಣ್ತಾ ಇದ್ವಿ. ಇವಾಗ ಇದು ಒಂದು ಪ್ರವಾಸಿಗರ ತಾಣವಾಗಿದೆ. ನಾವು ಈ ಜಾಗಕ್ಕೆ ಹೋದಾಗ್ಲೆಲ್ಲ ನಮಗೆ ಒಂದು ಹೊಸ ಅನುಭವವಾಗುತ್ತೆ. ನಾವು ಲಾಸ್ಟ್ ಟೈಮ್ ಹೋದಾಗ ಸಂಜೆಯಾಗಿತ್ತು. ನಮಗೆ ಅಲ್ಲಿ ಸೂರ್ಯ ಮುಳುಗೋ ಅಂತ ಸಮಯ. ಆ ಸೂರ್ಯ ಮುಳುಗೋ ಸುಂದರವಾದ ನೋಟನ ನೋಡಿ ನಾವು ಎಂಜಾಯ್ ಮಾಡಿದ್ವಿ. ಹಾಗೆ ಈ ಸಲ ಹೋದಾಗ ನಮಗೆ ಪಕ್ಷಿಗಳು ನೋಡೋಕೆ ಸಿಕ್ಕಿದ್ವು. ಸಣ್ಣ ಸಣ್ಣ ಪಕ್ಷಿಗಳು ಕೆಳಗೇನೆ ಕೈಗೆ ಸಿಗೋ ತರ ಹಾರಾಡ್ತಾ ಇದ್ವು. ಇದನ್ನ ನೋಡಿ ನನ್ನ ಮಗ ಡ್ಯಾನ್ಸ್ ಮಾಡಿ ನಾನು ಹಾರಾಡಬೇಕು ಅಂತ ಹೇಳಿ ಎಂಜಾಯ್ ಮಾಡ್ದ. ಹಾಗೇನೆ ನಾವು ಇನ್ನ ಕೆಲವು ಸಮಯದಲ್ಲಿ ಹೋದಾಗ ಅಲ್ಲಿ ಮರಗಿಡಗಳು ತುಂಬ ಹೂ ಬಿಟ್ಟಿರ್ತಾ ಇತ್ತು. ಅದೇ ಸ್ವಲ್ಪ ದಿನ ಬಿಟ್ಟೋಗಿ ನಾವು ನೋಡಿದ್ರೆ ಆ ಮರದಲ್ಲಿ ಒಂದು ಹೂವು ಇರಲ್ಲ, ಎಲೆನೂ ಇರಲ್ಲ, ಎಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇರುತ್ತೆ. ಹಾಗೆ ನಾವು ಬೇಸಿಗೆ ಸಮಯದಲ್ಲಿ ಹೋದ್ರೆ ಹುಲ್ಲೆಲ್ಲ ಒಣಗಿ ಆ ಬಾಣಿ ಹೊಂಬಣ್ಣವಾಗಿ ಕಾಣಿಸ್ತಾ ಇರುತ್ತೆ. ಇನ್ನು ನಾವು ಮಳೆಗಾಲದಲ್ಲಿ ಹೋದ್ರೆ ಅಲ್ಲಿ ನಮಗೆ ಸಿಗೋ ಮಜಾನೇ ಬೇರೆ. ಫುಲ್ ಹಸ್ರಾಗಿ, ಹಚ್ಚ ಹಸ್ರಾಗಿ ನಾವು ಆ ಬಾಣೆನ ನೋಡ್ಬೋದು. ಅಲ್ಲಿ ತಂಪಾದ ತಂಗಾಳಿ, ಮಳೆ ಹನಿ, ಆ ಚಳಿನ ನೋಡಿ ನಾವು ತುಂಬ ಎಂಜಾಯ್ ಮಾಡ್ಬೋದು. ಕಣ್ಣಿಗೆ ಹಾಗೂ ಮನಸ್ಸಿಗೆ ಖುಷಿ ಅನ್ಸುತ್ತೆ. ನಾವು ಈ ಜಾಗ ಬಿಟ್ಟು ಹೊರಗೆ ಬರಬೇಕು ಅಂತ ಅನ್ಸೋದೇ ಇಲ್ಲ. ಹಾಗೆ ಈ ಬೇಳೂರು ಬಾಣೆಯ ರೋಡಲ್ಲಿ ಓಡಾಡುವಂಥ ಎಲ್ಲ ಪ್ರವಾಸಿಗರು ಸಹ ಇಲ್ಲಿ ಬಂದು ಫೋಟೋ ತಗೊಳ್ಳೋದು, ವಿಡಿಯೋಸ್ ಮಾಡೋದು, ಆಟ ಆಡೋದು ಮಾಡಿ ಎಂಜಾಯ್ ಮಾಡ್ತಾರೆ. ಹಾಗೆ ಇಲ್ಲಿ ಬಂದಂಥ ಪ್ರವಾಸಿಗರು ತಂದಂಥ ಸ್ನ್ಯಾಕ್ಸ್ನ ತಿಂದು ಆ ಕವರ್ಗಳನ್ನ ಅಲ್ಲೇ ಹಾಕೋದು, ಮತ್ತು ಬಾಟಲ್ಗಳನ್ನ ಅಲ್ಲೇ ಹಾಕೋದು. ಇದರಿಂದ ಪರಿಸರ ಹಾಳಾಗ್ತಾ ಇದೆ, ಸ್ವಚ್ಛತೆ ಕಡಿಮೆ ಆಗ್ತಾ ಇದೆ. ಕೊಡಗಿನ ಜನ ಪರಿಸರ ಪ್ರೇಮಿಗಳು, ಪರಿಸರನ ಹಾಳು ಮಾಡೋದನ್ನ ಸಹಿಸೋದಿಲ್ಲ. ಇಲ್ಲಿನ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿಕ್ಕೋಸ್ಕರ ಈ ಬೇಳೂರು ಬಾಣೆಗೆ ಬೇಲಿ ಹಾಕುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಬೇಲಿ ಹಾಕುವಂತ ಕಾರ್ಯ ಈಗ ಪ್ರಗತಿಯಲ್ಲಿದೆ. ನೀವು ಈ ವಿಡಿಯೋದಲ್ಲಿ ನೋಡ್ಬೋದು, ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಬೇಲಿ ಹಾಕ್ಲಿಕ್ಕೆ.
ಕಂಬಗಳನ್ನೆಲ್ಲ ಹಾಕಿ ಬೇಲಿ ಹಾಕ್ತಾ ಇದ್ದಾರೆ. ಇದು ನಮ್ಗೆ ಬೇಜಾರ್ ಅನ್ಸಿದ್ರು ಸಹ ಪರಿಸರ ರಕ್ಷಣೆಗೆ ಮುಂದಾಗಿದ್ದಾರಲ್ಲ ಅನ್ನೋ ಒಂದು ಖುಷಿನೂ ಸಹ ಇತ್ತು. ಹಾಗೆ ನಾವು ಈ ಬಾಣೆನೆಲ್ಲ ಸುತ್ತಾಡಿ ಹೊರಗೆ ಬಂದ್ರೆ ನಾವು ಇಲ್ಲಿ ನೋಡ್ಬೋದು ಎಷ್ಟೊಂದು ಕಸಗಳು ಹಾಕಿದ್ದಾರೆ. ಇಲ್ಲಿನ ಪರಿಸರ ಪ್ರೇಮಿಗಳು ಅದನ್ನೆಲ್ಲ ಎತ್ತಿ ಒಂದ್ ಕಡೆ ಹಾಕಿ ಬೆಂಕಿ ಹಾಕಿ ಸುಡೋ ಕಾರ್ಯಕ್ಕೂ ಸಹ ಮುಂದಾಗಿದ್ದಾರೆ. ಸ್ವಚ್ಛತೆಯನ್ನು ಕಾಪಾಡ್ಕೊಂಡಿದ್ದಾರೆ. ಇದನ್ನು ಇಲ್ಲಿ ಬೋರ್ಡ್ನ ನೋಡ್ಬೋದು, ಇದು ಪ್ರೈವೇಟ್ ಪ್ರಾಪರ್ಟಿ ಅಂತ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಬೇಲಿ ಹಾಕಿದ್ಮೇಲೆ ಈ ಜಾಗದ ಒಳಗ್ ಹೋಗಕ್ ಬಿಡ್ತಾರೋ ಇಲ್ವೋ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ನೋಡ್ಬೇಕು. ಹಾಗೆ ನಾವು ಸುತ್ತಾಡಿ ಸುಸ್ತಾಗಿ ಮಕ್ಕಳೆಲ್ಲ ಹೊರಗ್ ಬಂದ್ರೆ ಅಲ್ಲಿ ರೋಡ್ ಸೈಡ್ ಅಲ್ಲಿ ಕೆಲವೊಂದು ಸ್ನ್ಯಾಕ್ಸ್ ಅಂಗಡಿಗಳು ಸಹ ಇದೆ. ನಮಗ್ ಬೇಕಾದಂತ ಸ್ನ್ಯಾಕ್ಸ್ಗಳು ಸಹ ಅಲ್ಲಿ ಸಿಗುತ್ತೆ. Coffee, juice, ice cream, fruits, ಎಳನೀರು ಇದೆಲ್ಲ ಸಿಗುತ್ತೆ. ಮಕ್ಕಳು ಹೊರಗೆ ಬಂದ್ಮೇಲೆ ಏನ್ ತಗೋತಾರೆ? ಅವ್ರು ತಗೊಳ್ಳೋದೇ ಲೇಸು, ಬಿಂಗೋ ಈ ತರ ಜಂಕ್ ಫುಡ್ಗಳು. ಇದನ್ನೆಲ್ಲ ತಗೊಂಡು ತಿಂದು ಅವರು ಸಹ ಎಂಜಾಯ್ ಮಾಡಿದ್ರು. ಹಾಗೆ ನಾವು ಪ್ರತಿ ಸಲ ಊರ್ಗ್ ಹೋಗುವಾಗ್ಲೂ ಈ ಬೇಲೂರು ಬಾಣೆನ ಹೋಗಿ ಸುತ್ತಾಡ್ಕೊಂಡು ಎಂಜಾಯ್ ಮಾಡ್ತಿದ್ವಿ. ನೆಕ್ಸ್ಟ್ ಟೈಮ್ ಹೋದಾಗ ಏನಾಗುತ್ತೆ ಅಂತ ನೋಡ್ಬೇಕು. ಹಾಗೆ ಒಂದು ಹೊಸದಾಗಿ ಕೆಫೆ ಸಹ ಓಪನ್ ಆಗಿತ್ತು. ಆ ಕೆಫೆ ಮೇಲ್ಗಡೆ ಹೋಗ್ಲಿಕ್ಕೂ ಸಹ ಸ್ಟೆಪ್ಸ್ಗಳನ್ನ ಕೊಟ್ಟಿದ್ರು. ಅಲ್ಲಿ ಹೋಗಿ ಕೆಲವೊಂದು ಬರ್ಡೇ ಪಾರ್ಟಿಗಳನ್ನ ಮಾಡ್ಕೊಂಡು, ಆನಿವರ್ಸರಿಗಳನ್ನ ಮಾಡ್ಕೊಂಡು ಅಲ್ಲಿ ಜನ ವ್ಯೂ ಪಾಯಿಂಟ್ಸ್ನ ನೋಡ್ಕೊಂಡು ಎಂಜಾಯ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.